ತುಂಬ ಒಳ್ಳೇದಾಗಲಿ ನಿಮ್ಮ ಟೀಮ್ಗೆ ಎಲ್ರಿಗೂ. ಅಣ್ಣ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ನಾನು 2010-11ರಲ್ಲಿ ನಾನು ಇನ್ನೊಬ್ಬರು ಬಿಸ್ನೆಸ್ ಮ್ಯಾನ್ ಜೊತೆಲಿ ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ, ನಾನು ನನ್ನ ಜೊತೆಯಲ್ಲಿ ಸ್ನೇಹಿತರ ಜೊತೆಯಲ್ಲಿ ನನ್ನ ಜೊತೆ ಡ್ಯೂಟಿ ಮಾಡ್ತಾ ಹೋದರು ಒಬ್ಬರು ಡ್ರೈವರು, ಒಬ್ಬರು ಗನ್ಮ್ಯಾನು, ಇನ್ನೊಬ್ಬರು. ನಾವು ಮೂರು ಜನ ಒಟ್ಟಿಗೆ ಊಟಕ್ಕೆ ಹೋಗೋಣ ಅಂತ ತಾಜ್ ವೆಸ್ಟರ್ನ್ ಹೋಟ್ಲಿಂದ ಚಂದ್ರಣ್ಣ ಹೋಟ್ಲ್ ಕಡೆಗೆ ಹೋದ್ವಿ. ನಮ್ಗೆ ಅವಾಗ ಇನ್ನೂ ನಮಗೆ ಪರಿಚಯ ಇಲ್ಲ ಆ ಕಡೆಗೆ. ಹೋದ್ವಿ. ನಾನ್ ವೆಜ್ ಅಂದರೆ ನಮಗೂ ಇಷ್ಟನೇ. ಸರಿ ಹೋಗ್ತೀವಿ. ನಾವು ಮೂರು ಜನ ಹೋಟ್ಲ್ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಹೋದ್ವಿ, ಹೋಗ್ಬಿಟ್ವಿ. ಅಲ್ಲಿ ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ತಿನ್ನೋದಕ್ಕೆ ಆಸೆ. ಆಮೇಲೆ ನಾವು ಯೋಚನೆ ಮಾಡ್ತಾಯಿದ್ವಿ, ನಮ್ಮ ಹತ್ರ ದುಡ್ಡಿಲ್ಲ, ಮೂರು ಜನಕ್ಕೂ ಊಟ ಮಾಡೋಷ್ಟು ನಮ್ಮ ಹತ್ರ ದುಡ್ಡಿರಲಿಲ್ಲ. ನಾವು ಸಫಾರಿ ಡ್ರೆಸ್ ಹಾಕೊಂಡು ಮಸ್ತಾಗಿ ಹೊರಟ್ಬಿಟ್ಟಿದ್ವಿ. ಚಂದ್ರಣ್ಣ ಕುಂತಿದ್ರು. ಅವಾಗಿನ್ನೂ ನಾನು ಯಜಮಾನ್ರಿಗೆ ಪರಿಚಯ ಇಲ್ಲ, ಯಜಮಾನ್ರ ಮನೆ ಕಡೆ ಬಂದಿಲ್ಲ. ಆ ಒಂದು ಸಮಯದ ಮಾತು ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಇವತ್ತಿನ ದಿವಸ ಚಂದ್ರಣ್ಣನ ಎಷ್ಟೊಂದು ಚಂದ್ರಣ್ಣನ ಬಗ್ಗೆ ಎಲ್ಲ ಮಾತಾಡ್ತಾರೆ, ಊಟದ ಬಗ್ಗೆ ಎಲ್ಲ ಮಾತಾಡ್ತಾರೆ ಎಲ್ಲ ಕಡೆ ನ್ಯೂಸಲ್ಲಿ. ಅದ್ರದ್ದು ಹಿಂದಿನ ದಿನಗಳದ್ದು ಬಗ್ಗೆ ನಾನು ಹೇಳ್ತೀನಿ. ನಾವು ಮೂರು ಜನ ಊಟಕ್ಕೆ ಹೋದಾಗ ನಿಂತ್ಕೊಂಡೇ ಇದ್ದೀವಿ, ಮಾತಾಡ್ತಾ ಇದ್ದೀವಿ ಒಬ್ರಿಗೊಬ್ರು, ಆಗ್ತೈತಾ ಮೂರು ಜನಕ್ಕೂ ಊಟ ಮಾಡಿದರೆ ಪೇಮೆಂಟ್ ಮಾಡೋಕ್ಕಾಗ್ತೈತಾ ಅಂತ. ಚಂದ್ರಣ್ಣ ನಮ್ಮನ್ನು ಗಮನಿಸಿದಾರೆ. ಏ ಬರ್ರಪ್ಪ, ಬರ್ರಿ ಸಾರ್, ಏನು ಸಾರ್, ಯಾಕೆ ಸಾರ್ ಅಂತ. ಅಣ್ಣ ಈ ಥರ ಒಂದು ಸ್ವಲ್ಪ ಎಷ್ಟಣ್ಣ ಊಟ? ಏಯ್ ಮೊದಲು ಎಷ್ಟು ಏನು ಕೇಳಬೇಡ್ರಿ, ಮೂರು ಜನಕ್ಕೆ ಊಟ ಕೊಡಪ್ಪ ಮೂರು ಜನಕ್ಕೆ. ಸರ್ ನೀವು ಫಸ್ಟ್ ಊಟ ಮಾಡಿ, ಆಮೇಲೆ ನಾವೇನು ಮೊದಲೇ ಹೇಳ್ತಾ ಇರೋರು ಬೆಂಗಳೂರಲ್ಲಿ ಊಟ ಮಾಡಿದರೆ ಪೇಮೆಂಟ್ ಕೊಟ್ಟಿಲ್ಲ ಅಂತಂದರೆ ತಟ್ಟೆ ತೊಳೆಗೆ ಇಟ್ಬಿಡ್ತಾರೆ. ಆ ಥರ ದಿನಗಳು ಅದೊಂದು ನೆನಪಾಗ್ಬಿಡ್ತು ನನಗೆ, ಏನೋ ಮತ್ತೆ ಇಲ್ಲಿ ತಿರುಗಿ ಕಷ್ಟಕ್ಕೆ ಸಿಕ್ಕಾಕೊಂತೀವ ಅಂತ. ಆದರೆ ಅವ್ರದ್ದು ಎಂಥ ಹೃದಯ ಅಂತಂದರೆ, ನಾವ್ಯಾರು ಅಂತ ಗೊತ್ತಿಲ್ಲ, ನಮಗೆ ಮೂರು ಜನಕ್ಕೆ ಊಟ ಮಾಡಿಸ್ಬಿಟ್ಟು ನಿಮ್ಮ ಸರ್ ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ನೀವು ಕೊಟ್ಟೋಗಿ ಅಂದರು. ಆ ಒಂದು ದಿನಗಳು ಊಟ ಕೊಟ್ಟಿದ್ರೆ ಅದನ್ನು ನಾವು ಮರೆಯೋಕ್ಕಾಗಲ್ಲ. ಅದೇ ಥರ ಅಣ್ಣವ್ರದ್ದು ಹೋಟ್ಲು ಪ್ರತಿದಿನ ವಜ್ರೇಶ್ವರ ಆಫೀಸ್ಗೆ ಹೋದರೆ ಪ್ರತಿದಿನ ಊಟ ಮಾಡದೆ ನಾವು ಆಚೆ ಬರ್ತಾ ಇರಲಿಲ್ಲ. ನಮ್ಗೆ ಎಷ್ಟೇ ಸ್ಪೆಷಲ್ ಇದ್ರೂ ವಜ್ರೇಶ್ವರ ಆಫೀಸಲ್ಲಿ ಊಟ ಅವತ್ತಿನ ಹಿಂದಿನ ದಿವಸದ್ದು ಹೇಳಿದರು. ಅವತ್ತು ಹೋಗಿ ಅವತ್ತು ಗೊತ್ತಿಲ್ಲ ಅವ್ರಿಗೆ ಅದು ಯಾವ ಥರ ಏನು ಅಂತಂದರೆ, ಊಟಕ್ಕೆ ನಾನೇ ಬರ್ತಾಯಿದ್ದೀನಿ ಅಂದ್ಬಿಟ್ಟು ಮೇಡಮ್ಗೆ ಫೋನ್ ಮಾಡಿ ಹೇಳಿದರು. ಮೇಡಮ್ ವಜ್ರೇಶ್ವರ ಆಫೀಸಲ್ಲಿದ್ದರು, ನಾನೇ ಬರ್ತಾಯಿದ್ದೀನಿ ಅಲ್ಲಿಗೆ ಊಟಕ್ಕೆ ಬಂದುಬಿಡ್ತೀನಿ ಅಂತ ಹೇಳಿದ್ದಕ್ಕೆ ತಿರುಗಿ ಬಾಸ್ಗೆ ಏನು ಬೇಕೋ ಅದನ್ನು ಇವ್ರಿಗೆ ಫೋನ್ ಮಾಡಿಬಿಟ್ಟು ಆ ಊಟದ ಜೊತೆಗೆ ಅದನ್ನು ಕಳ್ಸ್ಕೊಟ್ಬಿಡು ಅಂತೇಳಿ ಹೋದ್ವಿ. ಊಟ ಮಾಡಿದ್ವಿ. ಎಲ್ಲರಿಗೂ ಆಫೀಸಲ್ಲಿ ಕರೆದು ಮಾತಾಡಿಸಿ, ಬಜರಂಗಿ 2 ರಿಲೀಸು ನಾಳೆ ದಿವಸ, ಎಲ್ಲ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಮಾತಾಡಿಸಿ JN ಆಫೀಸ್ಗೆ ಹೋಗ್ಬಿಟ್ಟು ಎಲ್ರಿಗೂ ಭೇಟಿ ಮಾಡಿ ಇವ್ರಿಗೂ ನಾಲ್ಕು ಮಾತು ಮಾತಾಡಿಸಿ ಫೋಟೋ ಕೂಡ ತೆಗೆಸ್ಕೊಂಡಿದ್ದಾರೆ. ಲಾಸ್ಟ್ ಫೋಟೋ ಕರೆಕ್ಟ್ ಅಲ್ಲ? ಖಂಡಿತ.
ಈ ಥರ ಒಂದು ವ್ಯಕ್ತಿ ಅವರು ದೇವರಾಗೇ ಬಂದಿರೋದು ಅದು. ಯಾಕಂತಂದ್ರೆ ಇವತ್ತಿನ ದಿವಸ ನಾವು ಎಷ್ಟೇ ಮಾತಾಡ್ಬೋದು ಅವ್ರ ಬಗ್ಗೆ, ನಾವು ಅವ್ರ ಜೊತೆಲಿ ಇದ್ದಾಗ ಆ ಒಂದು ಇದ್ದ ದಿನಗಳು ಅದು ಪ್ರತಿಯೊಂದೂ ಸಮಯ ನಮಗೆ ಅನ್ನಿಸ್ತಾ ಇತ್ತು, ಈ ಥರ ಬೇರೆ ಎಲ್ಲೂ ಇಲ್ಲ, ಯಾರೂ ಇಲ್ಲ ಇವ್ರ ಥರ. ಒಂದು ಬೆಟ್ಟ ಹತ್ಬೇಕಾದ್ರೆ ಆಗಲಿ, ಒಂದು ರನ್ನಿಂಗ್ ಮಾಡಬೇಕಾದ್ರೆ ಆಗಲಿ, ಯಾವ ಥರ ಮಾಡ್ತಿದ್ರು, ಯಾವ ಥರ ಇದ್ದರು ಅಂತಂದರೆ ಸಿಕ್ಕಾಪಟ್ಟೆ ನಮಗೆ ಸುಸ್ತಾದರೆ ಕೂಡ ಆರಾಮಾಗಿ ಮಾತಾಡ್ತಾ ಮಾತಾಡ್ತಾನೆ ಬೆಟ್ಟ ಹತ್ತಾಯಿದ್ರು. ಅಷ್ಟು ಚೆನ್ನಾಗಿ ಆರೋಗ್ಯ ನೋಡ್ಕೊತಾ ಇದ್ದವ್ರಿಗೆ ಈ ಥರ ಆಯಿತು ಅಂತಂದರೆ ಇದು ಸಾವಲ್ಲ, ಇದು ದೇವರಾಗಿ ಬಂದರು ಅವ್ರ ಕರ್ತವ್ಯ ಏನಿದೆ, ಅವ್ರದ್ದು ಏನು ಕೆಲಸ ಇದೆಯೋ ಮುಗಿಸಿದ್ರು, ನಮಗೆಲ್ಲ ಒಂದು ದಾರಿಯಾಗಿ ಹೋದರು. ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಅವ್ರ ಬಗ್ಗೆ ಅವ್ರನ್ನ ನೋಡ್ದಿರೋ ಇದ್ದರೆ ಎಷ್ಟು ಕಷ್ಟ ಆಗುತ್ತೆ ಇವತ್ತಿನ ದಿವಸ. ಆ ಒಂದು ಲೈನಲ್ಲಿ ಮೂವಿ ಮಾಡಿದ್ದಾರೆ, ಅದ್ಭುತವಾಗಿರ್ತೈತೆ. ನಾವು ನಮ್ಮ ಕೈಲಿ ಇವಾಗಲೇ ತಡ್ಕೊಳಕ್ಕಾಗ್ತಾ ಇಲ್ಲ. ಯಜಮಾನ್ರಂದು ಒಂದು ಆ ಕೂಗು, ಅದು ಆ ನೋವು ಯಾರಿಗೂ ಬೇಡ. ಖಂಡಿತ ಎಲ್ರಿಗೂ ಒಳ್ಳೇದಾಗಲಿ. ಬಸವರಾಜ್ ಸರ್ಗೆ ಮತ್ತು ಅವ್ರ ಟೀಮ್ಗೆ ಎಲ್ರಿಗೂ ಒಳ್ಳೇದಾಗಲಿ. ಅದ್ಭುತವಾಗಿ ಮೂಡಿ ಬರ್ತೈತೆ. ನಾನು ಮೊನ್ನೆನೇ ಹೇಳಿದೆ ಫೋನಲ್ಲಿ, ಇವತ್ತಿಂದ ಇದು ಯುಗಾದಿ ಹಬ್ಬ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಮೂವಿಗೆ ಅಂತ ಹೇಳಿದ್ದೀನಿ. ಅದೇ ಥರ ಆಗಲಿ ಖಂಡಿತ ಸರ್. ನಿಮ್ಗೆ ನಿಮ್ಮ ಟೀಮ್ಗೆಲ್ಲ ಒಳ್ಳೇದಾಗಲಿ.
ಎಲ್ಲ ನಿಮ್ಮ support sir.
Thank you sir, ಒಳ್ಳೇದಾಗಲಿ, ನಮಸ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.